ಸಾರ್ ಕನ್ನಡನೇ ಗೊತ್ತಿಲ್ಲದೆ ಇರೋರು ಕನ್ನಡ ಶೋ ಕಳಿಸ್ಬಿಟ್ಟು ನೀನು ಅದು ನೀನು ಇದು ಅಂದರೆ ಯಾವುದು ಯಾವುದು ಮಾತು ಬರೋನ್ಗೆ ಸರ್ ರೋಷ ಓದಿ ಮಾತಾಡ್ದವನೇ ಗೆದ್ದಿರೋದು ಇವತ್ತು ಗಂಟ.
ಯಾವುದು? ಸೊ ಹೌದು,
ಅವನು ಯಾರೋ ಬರ್ತಾನೆ ಆಡ್ಬಿಟ್ಟು ಗೆಲ್ತಾನೆ, ಅವ್ನು ಯಾರೋ ನಗಿಸ್ತಾ ಇದ್ದಾನೆ. ಒಬ್ಬ ಕಾಮಿಡಿ ಪೀಸ್ ಅನ್ಕೊಳ್ಳೋದ್ಕಿಂತ ಒಳ್ಳೆ ಪರ್ಸನ್ ಆ್ಯಟಿಟ್ಯೂಡ್, ಒಳ್ಳೆ ಪರ್ಸನ್
ಗಿಲ್ಲಿ ನಟ ಒಳ್ಳೆ ಪರ್ಸನ್. ಓಕೆ, ಕಾವ್ಯನ್ ಬಗ್ಗೆ ಏನ್ ಅನ್ಸುತ್ತೆ ಗಿಲ್ಲಿ ನಟನ್?
ಸರ್. ಬೇಜಾರಾಗುತ್ತೆ ಸರ್, ದಯವಿಟ್ಟು ಅವ್ರನ್ನ ಚೆನ್ನಾಗೋರೆ ಅಂತ ನೋಡಬಾರ್ದು. ಜನರು ಚೆನ್ನಾಗಿರೋರು ಮಾತ್ರ ನೋಡೋದು. ಒಳ್ಳೆ ಕಾನ್ಸೆಪ್ಟು ಏನು ನೋಡ್ಬೇಕು ಅದನ್ನು ನೋಡ್ತಾರೆ.
ಹ್ಮ್ ಹ್ಮ್
ಒಳ್ಳೆ ಹ್ಯೂಮನ್ ಬೀಯಿಂಗ್ ಮಾತ್ರ ಗಿಲ್ಲಿ ನಟ. ಬೇರೆಯವ್ರ ಬಗ್ಗೆ ಹೇಳಬೇಕು ಅಂದರೆ ಬೇಜಾರಾಗುತ್ತೆ.
ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ,
ಓ ಬಿಡಿ ಸರ್, ಅವ್ರು ಒಂಥರ ಮಸ್ತಾಗೆ ಜೀವನಾನ ನೋಡ್ಬಿಟ್ಟಿದ್ದಾರೆ, ಏನೋ ಒಂದು ಮಾಡ್ತಾ ಇದ್ದಾರೆ, ಮಾಡಲಿ ಬಿಡಿ, ನೋಡ್ಕೊಳ್ಳೋಣ ನಾಳೆ ಒಂದು ದಿವಸ. ಹಾಕಿದ್ರೆ ಒಂದು ಓಟ್ ಹಾಕ್ಬೋದು ಅವ್ರಿಗೆ.
ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ,
ದಯವಿಟ್ಟು ಕೇಳಬೇಡಿ ಸರ್ ಹೆಣ್ಮಕ್ಳ ಬಗ್ಗೆ, ಗಂಡು ಮಕ್ಳ ಬಗ್ಗೆ ಕೇಳಿ ಕ್ಲಾರಿಟಿ ಕೊಡೋಣ.
ಧನುಷ್ ಅವ್ರ ಬಗ್ಗೆ ಹೇಳೋದಾದ್ರೆ.
ಸೂಪರ್ ಬಿಡಿ ಸರ್, ಒಳ್ಳೆ ಗೇಮಿಂಗಲ್ಲ ಒಳ್ಳೆ ಪ್ರೋಸೆಸಿಂಗ್ ನಡೀತಾ ಇದೆ, ಏನು ಬೇಜಾರು ಅನ್ಸಲ್ಲ ಅವ್ರು ನೋಡೋಕ್ಕೆ. ಒಳ್ಳೊಳ್ಳೆ ಗೇಮರ್ ಅವಳು, ಮಸ್ತಾಗಿ ಆಡ್ತಾರೆ, ಏನು ಬೇಜಾರು ಅನ್ಸಲ್ಲ.
ಓಕೆ, ಇನ್ನು ಮಾಳು ನಿಪನಾಳ್ ಅಂತ ಇದಾರಲ್ಲ, ಉತ್ತರ ಕರ್ನಾಟಕ ನಾ ಡ್ರೈವರ ಸಾಂಗ್ ಆಡ್ತಾನೆ,
ಹಾಂ, ಅವರು ಒಳ್ಳೆ ಸಾಂಗ್ ಆಡ್ತಾರೆ ಸರ್. ಸಾಂಗ್ ಆಡೋರ್ನೆಲ್ಲ ಒಳಗಡೆ ಕಳಿಸ್ಬಾರ್ದು, ಹೊರ್ಗಡೆನೇ ಇರಬೇಕು ಅವರು.
ಹೊರಗಡೆಗೆ ಫೇಮಸ್ ಆಗಿರ್ಬೇಕು.
ಫೇಮಸ್ ಅವ್ರು ಹೊರ್ಗಡೆ.
ಓಕೆ, ರಕ್ಷಿತಾ ಅವ್ರ ಬಗ್ಗೆ?
ರಕ್ಷಿತಾ ಸರ್ ಕೇಳಕ್ಕೆ ಬೇಜಾರಾಗುತ್ತೆ ಸರ್ ಅವ್ರ ಬಗ್ಗೆ. ರಕ್ಷಿತಾ ಅಂತ ಹೆಸರು ವೇಸ್ಟ್, ವೇಸ್ಟ್ ಅದು.
ಹೆಸರು ಎಷ್ಟು? ಹಾ, ಅಲ್ಲೇನೋ ಆಟ ಆಡ್ತಾರೆ.
ಗೇಮಲ್ಲೇನಿಲ್ಲ ಸರ್, bigg boss ಶೋ ನಡೀತಾ ಇರೋದು ಒಂದು ಗೇಮ್ ಥರ. ಮಾತಾಡಿದ್ರೆ ಎಲ್ಲ ನಡೆಯಲ್ಲ, ಏನೇನು ಎಲ್ಲ ಏನು ಅನಿಸುತ್ತೆ ಜನರಿಗೆ ಬೇಕಾಗಿರೋದು ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಸ್ಕಿಲ್ ಇರಬೇಕು, ಬೇಜಾರಾಗ್ದಂಗೆ ಜನರನ್ನ ಪ್ರೋತ್ಸಾಹಿಸ್ಬೇಕು ಅಷ್ಟೆ.
ಓಕೆ, ಡಾಗ್ ಸತೀಶ್ ಅವ್ರ ಬಗ್ಗೆ?
ಅಯ್ಯೋ ಸರ್, ಅವ್ರು ನಾಯಿ ಸಾಕಕ್ಕೆ ಬಿಟ್ಬಿಡಿ ಸರ್.
<laughs> bigg boss ಮನೆಗೆ ಹಾಕ್ಬೇಕು.
ಹಾಂ ಬೇಡ, ಯಾಕೆ ಬಿಡ್ತೀರಾ? ಅಲ್ಲೇ ಬೇಜಾನ್ ನಾಯಿಗಳಿವೆ, ಅದರಲ್ಲೂ ಈ ನಾಯಿನೇ ಹಾಕಿಕ್ಕೆ ಬಿಟ್ಟಿದ್ದೀರಾ. 80 ಕೋಟಿ 100 ಕೋಟಿ ನಾಯೆಲ್ಲ ಇಕ್ಕಿರೋರೆಲ್ಲ ಬಿಗ್ ಬಾಸ್ಗೆ ಹೋಗ್ಬಿಟ್ರೆ ನಾಳೆ ನನಗೂ ಬೇಜಾರಾಗುತ್ತೆ, 100 ಕೋಟಿ ನಾಯಿ ತಂದು ನಮ್ಮ ಮನೆ ಮುಂದೆ ಬಿಡಬೇಕಲ್ಲ ಅಂತ.
<laughs>
ಸಖತ್ ಪಾಯಿಂಟ್ ಹೇಳಿದ್ರ ಅಣ್ಣ. ಸರ್, ನೀವು ಲೇಡೀಸ್ ಬಗ್ಗೆ ಕೇಳಬೇಡಿ ಅಂದ್ರಿ. ಅಶ್ವಿನಿ ಗೌಡ ಕೇಳಿದ ತಕ್ಷಣ ಅಶ್ವಿನಿ ಗೌಡ ಮೇಲೆ ಬೇಜಾರ ಅಥವಾ ಲೇಡೀಸ್ ಮೇಲೆ ಬೇಜಾರ
ಸರ್ ಲೇಡೀಸ್ ಕಂಡ್ರೆ ಆಗಲ್ಲ.
ನಿಮಗೆ? ನೀವು ಉಪೇಂದ್ರ ಶಿಷ್ಯ ಇರ್ಬೇಕು.
ಪಕ್ಕಾ ಕ್ಲಾರಿಟಿ.
Clarity super.
Okay, ಇನ್ನು ಯಾರಿದು ಚಂದ್ರಪ್ರಭಾ ಅವ್ರ ಬಗ್ಗೆ ಹೇಳೋದಾದ್ರೆ
ಓ ಸರ್, ಅವ್ರು ಬೇಕೇ ಬೇಕಾಯ್ತು ಇದಕ್ಕೆ, ಬೇಕೇ ಬೇಕಾಯ್ತು.
bigg boss ಬಗ್ಗೆ, ಬಿಗ್ ಬಾಸ್ಗೆ?
ಒಬ್ರನ್ನ ಸಾಯಿಸ್ಬಿಟ್ಟು ಬಿಗ್ ಬಾಸ್ ಕಳ್ಸಿದ್ರಲ್ಲ, ಸೂಪರ್ ಶೋ ಇದು.
ಅರ್ಥ ಆಗ್ಲಿಲ್ಲ.
ಅಲ್ಲ ಏನೇ ಆಗಲಿ ಒಳ್ಳೆ ಪರ್ಸನ್ನ ಗೋಲ್ಡ್ ಆರ್ಟರ್ನ ಒಳಗಡೆ ಕಳಿಸ್ಬೇಕು, ಕಾಮಿಡಿ ಪೀಸ್ನೆಲ್ಲ ಕಳಿಸ್ಬಾರ್ದು.
ಓಕೆ, ನಿಮ್ ಪ್ರಕಾರ ಒಳ್ಳೆ ಪರ್ಸನ್ ಗೋಲ್ಡನ್ ಹಾರ್ಟು ಅಂದ್ರೆ ಯಾರು?
ಯಾಕೆ ಸರ್? ನ್ಯಾಚುರಲ್ ಆಗಿ ಗಿಲ್ಲಿ
ಗಿಲ್ಲಿ ಒಬ್ಬ, ಅದನ್ ಬಿಟ್ರೆ?
ಸರ್. ನಾನು ಅದೊಂದೇ ಸರ್ ಹೆಸರು ಗೊತ್ತಿರೋದು.
ಹ್ಮ್
ಯಾಕೆಂದ್ರೆ ಅವ್ನು ಒಳ್ಳೆ ಕನ್ನಡಿಗ, ಕನ್ನಡನ ಪ್ರೋತ್ಸಾಹ ಮಾಡ್ತಾನೆ, ಒಳ್ಳೆ ಪರಿಚಯ ಅವನಿಂದ.
ಹ್ಮ್ ಹ್ಮ್ ಓಕೆ,
ಏನಂದರೆ ಗಿಲ್ಲಿ ನಟ ಅಲ್ಲೇ ಇದೆಯಲ್ಲ, ಅಲ್ಲಿ ಇಲ್ಲಿ ಎಲ್ಲ ಬೆಳೆದಿಲ್ಲ, ಗಿಲ್ಲಿಲಿ ಮಾತ್ರ ಬೆಳೆದಿರೋದು ಅವನು.
ಸರ್ ಯಾರು ಗೆಲ್ಬೇಕು?
ಈ ಸರಿ ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಸರ್ 99% ಗಿಲ್ಲಿ.
ಗಿಲ್ಲಿ. ಓಕೆ, ಈ ವಾರ ಬಿಗ್ ಬಾಸ್ ಇಂದ ಎಲಿಮಿನೇಷನ್ ಆಗ್ಬೇಕು, ಇವ್ರು ಚೆನ್ನಾಗಿ ಆಡ್ತಾ ಇಲ್ಲ ಅನ್ನೋಂಥವ್ರು ಯಾರು?
ನಮ್ಮ ನಾಯಿ ಸರ್.
ಯಾಕೆ ಸರ್ ನಾಯಿನೇ ಬೇಡ ಅಂತ ಇದ್ದೀರಾ?
ನಾಯಿ ಬೇಡ ಅಂತ ಇದ್ರು.
ನಾಯಿಗೆ ನಿಯತ್ ಜಾಸ್ತಿ.
100 ಕೋಟಿ ಸರ್.
100 ಕೋಟಿ ನಾಯಿನ ನಿಯತ್ ತೋರಿಸ್ಬೇಕು ಅಂದ್ರೆ ಮನೇಲಿ ಇಕ್ಕೋತಾರೆ, ಯಾಕೆ ಒಳಗಡೆ ಇಕ್ತಾರೆ?
ಓಕೆ, ಒಟ್ನಲ್ಲಿ ಗೋಲ್ಡ್ ಸತೀಶ್ ಅವರು ಅಥವಾ ನಾಯಿ ಸತೀಶ್ ಅವರು.
ನಾಯಿ ಸತೀಶ್ ಅವ್ರು ಹೊರಗಡೆ ಬರಲಿ, ನಮ್ಮ ಗಿಲ್ಲಿ ಫೈನಲ್ಗೆ ಹೋಗ್ಲಿ.
ಹಾ ಹ್ಮ್
ನಮ್ದೇನು ಪ್ರೋತ್ಸಾಹ ಇದೆ, ಪ್ರೋತ್ಸಾಹ ಕೊಡೋಣ
ಓಕೆ, ಇದು ರಕ್ಷಿತಾ ಬಂದು ಅವರು ಕನ್ನಡನೇ ಬರಲ್ಲ, ಅವ್ರನ್ನ ಬಿಗ್ ಬಾಸ್ ಒಳಗಡೆ ಸೇರಿಸ್ಕೊಂಡಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಸರ್. ಸರ್ ನೀವು ಹೋಗ್ಬೇಕಾಯ್ತು ಸರ್, ಕನ್ನಡ ಬರುತ್ತಲ್ಲ.
ನಾನು ಯಾಕೆ ಸರ್? ಅಲ್ಲ, ಕನ್ನಡನೇ ಗೊತ್ತಿಲ್ಲ, ಹೆಣ್ಮಗು ಏನ್ ಮಾಡಿದೆ, ಎಷ್ಟೋ ಜನ ಕಲಾವಿದರುಗಳು ಮಾಡಿದ್ದಾರೆ.
ಹೌದು ಸರ್,
ಹಾ
3 ಕೋಟಿ 4 ಕೋಟಿ ಯಾರು ವ್ಯೂಸ್ ಏನಾರು ಬಂದ್ಬಿಟ್ರೆ ಒಳಗಡೆ ತಳ್ಬಿಡ್ತಾರೆ.
ಹಾ ಹಾ ಹಾ
ನಾನು ಒಂದು ಮಾತು ಹೇಳ್ತೀನಿ ನೋಡಿ, ಸಿಂಪಲ್ ಸ್ಟ್ರಾಟಜಿ. ಸೋನು ಗೌಡ ಸಿಂಪಲ್ ಆಗಿ ಬೇಕು అంటే ಒಳಗಡೆ ಕಳಿಸ್ಬಿಟ್ರೆ ಹೆಂಗೆ ಸರ್? ಒಬ್ಬ ರೈತ ಸರ್, ನೀವು ಕೇಳೋದು ಮರ್ತ್ಬಿಟ್ರಿ, ಆ ಯಮ್ಮನ ಬಗ್ಗೆ ಕೇಳಲಿಲ್ಲ ನೀವು.
ಮಲ್ಲಮ್ಮನ ಬಗ್ಗೆ ಇಲ್ಲ, ಕೇಳ್ತೀನಿ ಮಲ್ಲಮ್ಮನ ಬಗ್ಗೆ.
ಹಾಂ, ಅದು ಕೇಳಿ ಕೇಳಿ, ನಾನೇ ಹೇಳ್ತೀನಿ ನೋಡಿ. ಮಲ್ಲಮ್ಮ, ಆ ಯಮ್ಮ ಒಂಥರ ಲಕ್ಷ್ಮಿ ಇದ್ದಂಗೆ ಬಿಗ್ ಬಾಸ್.
ಹ್ಮ್ ಹ್ಮ್
ಬೇಕು ಅಂದಕ್ಕೆ ಬಡವರು ಒಳಗಡೆ ಇದಾರಲ್ಲ, ಅದು ಬಡಸ್ತನ.
ಹ್ಮ್ ಹ್ಮ್
ಬಿಗ್ ಬಾಸಲ್ಲಿ ಅವರು ಏನೋ ಒಂದು ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಒಳಗಡೆ ಬಡವ್ರನ್ನ ಕಳ್ಸಿದಾರಲ್ಲ, ಸೂಪರ್.
ಸೂಪರ್. ಹಾ
ಓ ಮಚಾ,
ಓಕೆ, ಆಮೇಲೆ ಮಲ್ಲಮ್ಮ ಇರೋದು ಒಳ್ಳೇದು.
ಅಷ್ಟೇ ಸರ್. ಒಳ್ಳೇದು.
ಓಕೆ, ಮಲ್ಲಮ್ಮ ಸಂಸ್ಕೃತಿನ ಸಾರ್ತಾ ಇದ್ದಾರೆ, ನಮ್ಮ ಕನ್ನಡದ ಭಾರತೀಯ ಸಂಸ್ಕೃತಿಯನ್ನ ಸಾರ್ತಾ ಇದ್ದಾರೆ.
ಹೌದು ಹೌದು ಸರ್, ಹೌದು ನಿಜ ಅದು.
ಹೌದಾ?
ಏಕೆಂದರೆ ಅವ್ರು ಉತ್ತರ ಕರ್ನಾಟಕ ಶೈಲಿನ ಜೀವನದಲ್ಲಿ ಯಾರಿಗೂ ಅಳವಡಿಸ್ಕೊಳಕ್ಕಾಗಲ್ಲ, ಅವ್ರು ಅಳವಡಿಸ್ಕೊಂಡು ಜೀವನ ಮಾಡ್ತಾರೆ
ಓಕೆ, ಇನ್ನೊಂದು ವರ್ಗ ಏನ್ ಹೇಳ್ತಾ ಇದೆ ಅಂದ್ರೆ, ಅದೇ ಮಲ್ಲಮ್ಮನವ್ರಿಗೆ ಇನ್ನೊಂದ್ ಸ್ವಲ್ಪ ದಿನ ಬಿಗ್ ಬಾಸ್ ಮನೇಲಿ ಏನಾದ್ರು ಇದು ಬಿಟ್ರೆ ಇವ್ರು ಯಾವ ತರ ಬಟ್ಟೆ ಹಾಕೊಂತ ಇದ್ದಾರೆ ಅದೇ ತರ ಬಟ್ಟೆ ಮಲ್ಲಮ್ಮನವ್ರಿಗೆ ಹಾಕ್ತಾರೆ.
ಸರ್. ಅದಿರ್ಬೇಕು ಸರ್, ನಮ್ಮ ಸಂಸ್ಕೃತಿ ಅದು. ನಮ್ಮ ಸಂಸ್ಕೃತಿನ ತೋರ್ಸೋಕ್ಕೆ ಬೇರೆಯವರಿಂದ ಕಲಿಯೋದು ಬೇಡ,
ಚಡ್ಡಿ ಮಿಡ್ಡಿ ಅಲ್ಲ ಹೇಳ್ತಾ ಇರೋದು ಕೆಲವ್ರು ಹೇಳ್ತಾ ಇದಾರೆ ಅದೇನಪ್ಪಾ ಅಂದ್ರೆ, ಮಲ್ಲಮ್ಮ ಅವ್ರು ಇನ್ನೊಂದ್ ಸ್ವಲ್ಪ ದಿನ ಬಿಗ್ ಬಾಸ್ ಮನೇಲಿ ಇದ್ರೆ ಅವ್ರ ಸಂಸ್ಕೃತಿ ಅಂದ್ರೆ ಭಾರತೀಯ ಸಂಸ್ಕೃತಿನ ಮೆರ್ಸಲ್ಲ, ಇವರು ಏನೀಗ ಚಡ್ಡಿ ಮಿಡ್ಡಿ ಹಾಕೊಂತಾರ ಆ ಒಂದು ಸಂಸ್ಕೃತಿನ, ಇಂಗ್ಲಿಷ್ ಸಂಸ್ಕೃತಿನ ತಮ್ಮನ್ನ ಬಿಟ್ಬಿಡ್ತಾರೆ ಮಲ್ಲಮ್ಮನ್ಗುನು ಅಂತ.
ಅವ್ರದ್ದು ಮರ್ತ್ಬಿಟ್ಟು. ಹಾಂ ಸರ್ ನೋಡಿ ಸರ್, ಅಲ್ಲಿ ನೈಟಿ ಹಾಕಿಲ್ಲ ಆ ಯಮ್ಮಂಗೆ, ಹಾಕಿರೋದು ಸೀರೆ ಸರ್.
ಹಾ, ಸೀರೆ.
ಅದನ್ನು ಬೇರೆಯವ್ರಿಗೆ ಉಡ್ಸೋಕ್ಕಲ್ಲ ಯಮ್ಮ ಹೋಗಿರೋದು. ಏನೇ ಆಗಲಿ ಕನ್ನಡದಲ್ಲಿ ಯಾರೇ ಕನ್ನಡದ ಪ್ರೋತ್ಸಾಹ ಮಾಡ್ತಾರೆ ಅಂದರೆ ಭಾಳ ಒಳ್ಳೆಯ ಮನುಷ್ಯ.
ಹ್ಮ್
ಆ ಯಮ್ಮಂಗೆ ಏನೂ ಗೊತ್ತಿಲ್ಲ, ಬ್ಲೈಂಡ್, ಏನಂದ್ರೆ ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಹೊರಗಡೆ ಕಳ್ಕೊಂಡು ಹೋಗಿದ್ದಾರೆ, ಬಿಟ್ಟಿದ್ದಾರೆ, ಏನು ಮಾಡ್ಬೇಕು ಗೊತ್ತಿಲ್ಲ, ಸುಮ್ಮನೆ ಮಜಾಕ್ ಮಾಡಬೇಕು ಅಂತ ಹೋಗಿಲ್ಲ ಸರ್. ಅಲ್ಲೇನು ಆ ಯಮ್ಮ ಬಂದಾಗಿಂದನೂ ಒಂದು ಬಟ್ಟೆ ಚೇಂಜ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದರೆ ಅವ್ರು ಹುಡ್ತಾ ಇರೋದೇ ಅವ್ರ ಶೈಲಿ
ಹೌದು, ಪಕ್ಕ ಉತ್ತರ ಕರ್ನಾಟಕ ಶೈಲಿ.
ಪಕ್ಕ
ಇನ್ನು ಅಶ್ವಿನಿ ಗೌಡ ಅವರು ಏನೇ ಮಾತಾಡಿದ್ರು ಸುದೀಪ್ ಅಣ್ಣ ಏನೂ ಕೇಳ್ತಾ ಇಲ್ಲ ಅನ್ನೋದು ಕೆಲವರ ಅಭಿಪ್ರಾಯ.
ಸರ್. ಈಗ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರ್ತಾರೆ ನಿಮಗೆ, ನಿಮ್ಮ ಮಾತು ಫಾಲೋವರ್ ಮಾತ್ರ ಕೇಳಬೇಕು. ಸುದೀಪ್ ಸರ್ ಯಾಕೆ ಕೇಳ್ತಾರೆ?
ಅಲ್ಲ, ಈಗ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾ ಇದ್ರಲ್ಲ.
ಹೌದು ಸರ್, ಅದಕ್ಕೇನೆ ಫಾಲೋವರ್ಸೇ ಕೇಳ್ತಾ ಇಲ್ಲ ಅಂದಮೇಲೆ ಸುದೀಪ್ ಸರ್ ಯಾಕೆ ಕೇಳ್ತಾರೆ
ಹ್ಮ್ ಹ್ಮ್ ಅಲ್ಲ, ಪ್ರಶ್ನೆ ಮಾಡಿ ಕೇಳುವಂಥದ್ದು ಈಗ ಅವ್ರದ್ದು ಇದಲ್ವಾ?
ಸರ್? ಕನ್ನಡನೇ ಗೊತ್ತಿಲ್ಲದೆ ಇರೋರು ಕನ್ನಡ ಶೋ ಕಳಿಸ್ಬಿಟ್ಟು ನೀನು ಅದು ನೀನು ಇದು ಅಂದರೆ ಯಾವುದು ಯಾವುದು
ಯಾವುದು ಸೋ ಸೋ ಅನ್ನೋದು ಜಾಸ್ತಿ ಯೂಸ್ ಮಾಡ್ದು ಅಂತ.
ಸರ್? ಸೋಪ್ ತೊಗೊಂಡು ಬಾಯಿ ಉಚ್ಕೊಳಕ್ಕೆ ಹೇಳಿ ಸರ್, ಬೇಜಾರು ಮಾಡ್ಕೋಬೇಡಿ.
ಓಕೆ, ಕಡೆದಾಗಿ ನಿಮ್ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಹೌದು ಸರ್.
ಮತ್ತೆ ಈ ಬಾರಿ ಬಿಗ್ ಬಾಸ್ ನ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿದ್ರು, ಗಿಮಿಕ್ ಅನ್ಸುತ್ತಾ ಏನ್ ಅನ್ಸುತ್ತ?
ಸರ್ ಅದು ಅದೇ ಏನೇನಿಲ್ಲ ಸರ್, ಅದು ಸಿಂಪಲ್ ಸ್ಟ್ರಾಟಜಿ.
ಸ್ಟ್ರಾಟರ್ಜಿ,
ಹಾಂ, ಅಷ್ಟೇ ಅಷ್ಟೇ. ಅದು ಏನಂದರೆ DK sir ಅವರು ಟೈಟ್ ಮಾಡ್ತೀನಿ ಲೂಸ್ ಮಾಡ್ತೀನಿ ಅಂದ್ಬಿಟ್ಟು ಈ ಕಸದ್ದು ಒಂದು ಕೇಸ್ ಹಾಕ್ತಾರೆ ಗೊತ್ತಾ, ನಿಮ್ಮ ಮನೆ ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಹಾಕಿದ್ರು ನಮ್ಮನ್ನ ಒಳಗಡೆ ಹಾಕಿಲ್ಲ, ನಮ್ಮ ಮನೆಯಿಂದಲೂ ಹೊರ್ಗೆ ಹಾಕಿಲ್ಲ.
ನಟ್ಟು ಬೋಲ್ಟು.
ಅವ್ರು ಕಂಡೋರ್ ಶೋ ಕಂಡೋರ್ ಜಾಗ, ಅದಕ್ಕೆ ಹೊರ್ಗೆ ಹಾಕಿದ್ರು ಅಷ್ಟೇ.
ಓಕೆ, ಇದು ಓನ್ಲಿ ಅಂದ್ರೆ ನಟ್ಟು ಬೋಲ್ಟಿನ ವಿಚಾರದೇ ಬಂದಿರೋದು ಇದು.
ಕ್ಲ್ಯಾಶ್ ಆಫ್ ಕ್ಲ್ಯಾಶ್ ಅಷ್ಟೇ ಸರ್.
ಹಾ, ಕ್ಲಾಶ್ ಆಫ್ ಕ್ಲ್ಯಾಂಡಿ.
ರಾಜಕೀಯ ರಾಜಕೀಯ ಏನೋ ಮಾಡ್ತೀನಿ ಅಂದರೆ ಏನೇನೋ ಆಗಲ್ಲ, ಅದಕ್ಕೆ.
ಹಾ, ಓಕೆ ಓಕೆ.